ANMR ನ್ಯೂಸ್ಗೆ ಸ್ವಾಗತ. ಶಾಶ್ವತ ನೀರಾವರಿ ಹೋರಾಟ ಸಮಿತಿ ವತಿಯಿಂದ ಕಟ್ಟೆ ಒಡೆದ ಕೆರೆಗಳ ವೀಕ್ಷಣೆ. ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಚಿಕ್ಕಬಳ್ಳಾಪುರ ಹಾಗೂ ಯುವಶಕ್ತಿ ತಂಡದಿಂದ ಶಿಡ್ಲಘಟ್ಟ ತಾಲೂಕಿನ ಕೆರೆ ಕಟ್ಟೆ ಒಡೆದ ತಿಮ್ಮನಾಯಕನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ನಲ್ಲೋಜನಹಳ್ಳಿ ಅಗ್ರಹಾರ ಕೆರೆ, ಚೊಕ್ಕನಹಳ್ಳಿ ನಾನರೆಡ್ಡಿ ಕೆರೆ ಹಾಗೂ ಬಂದಘಟ್ಟ ಕೆರೆಗಳನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಕೆರೆ ಅಚ್ಚುಕಟ್ಟು ಮತ್ತು ಸುತ್ತಲಿನ ಹಳ್ಳಿಗಳಾದ ನಲ್ಲೋಜನಹಳ್ಳಿ, ಆನೆಮಡುಗು, ಪಿಲ್ಲಗುಂಡ್ಲಹಳ್ಳಿ, ನಾಚಗಾನಹಳ್ಳಿ, ಯರಹಳ್ಳಿ, ಕುದುಬಕುಂಟೆ, ತಿಮ್ಮನಾಯಕನಹಳ್ಳಿ, ಗೊರ್ಲಗುಮ್ಮನಹಳ್ಳಿ, ದಡಮಘಟ್ಟ ಹಾಗೂ ರಾಯಪ್ಪನಹಳ್ಳಿಯ ಸುಮಾರು 50 ಜನ ರೈತರು ತಮ್ಮ ನೋವನ್ನು ಭೇಟಿ ಮಾಡಿದ ತಂಡಕ್ಕೆ ವಿವರಿಸಿದರು. ನಲ್ಲೋಜನಹಳ್ಳಿಯ ರೈತ ಮಹಿಳೆ ಅನಿತಾರವರು ಮಾತನಾಡಿ, ಕಳೆದ 10 ವರ್ಷಗಳಲ್ಲಿ ತೀವ್ರ ಬರಗಾಲದಿಂದ ಕೃಷಿಗೆ ನೀರಿಲ್ಲದೆ ತಮ್ಮ ಊರಿನ ಗಂಡಸರು ಅಡಿಗೆ ಕೆಲಸಕ್ಕಾಗಿ ನೂರಾರು ಕಿಲೋಮೀಟರ್ ದೂರದ ತಮಿಳುನಾಡು, ಆಂಧ್ರದ ಊರುಗಳಿಗೆ ಸುತ್ತಿ ಸುತ್ತಿ ಜೀವನ ಸಾಗಿಸುತ್ತಿದ್ದಾರೆ ಎಂದು ವಿವರಿಸಿದರು. ಇನ್ನು ಹಲವಾರು ರೈತ ಮಹಿಳೆಯರು ಹಸುಗಳನ್ನು ಸಾಕಿ ಹೈನುಗಾರಿಕೆಯಿಂದ ತಮ್ಮ ಮಕ್ಕಳ ಭವಿಷ್ಯವನ್ನು ಕಟ್ಟುತ್ತಿದ್ದೇವೆ. ಈಗ ಕೆರೆ ತುಂಬಿದ್ದರಿಂದ ಇನ್ನು ತಮ್ಮ ಜಮೀನಿನಲ್ಲಿ ಹೆಚ್ಚಿನ ಕೃಷಿ ಮಾಡಬಹುದೆಂಬ ನಿರೀಕ್ಷೆ ಇತ್ತು. ಆದರೆ ಈಗ ನಮ್ಮಗಳ ಜೀವನ ಯಥಾಸ್ಥಿತಿ ಕೆಲಸಕ್ಕಾಗಿ ಅಲೆದಾಡುವಂತಾಗಿದೆ ಎಂದು ತಮ್ಮ ನೋವನ್ನು ತೋಡಿಕೊಂಡರು. ಇನ್ನು ಪ್ರಗತಿಪರ ರೈತ ಆನೆಮಡುಗು ಶಿವಣ್ಣರವರು ಮಾತನಾಡಿ, ಕಳೆದ 10 ವರ್ಷಗಳಲ್ಲಿ 4 ಬಾರಿ ಕಟ್ಟೆ ಒಡೆದು ಜನಪ್ರತಿನಿಧಿಗಳು, ನೀರಾವರಿ ಇಲಾಖಾ ಅಧಿಕಾರಿಗಳು ಹಾಗೂ ಸ್ಥಳೀಯ ಗುತ್ತಿಗೆದಾರರ ಕುಮ್ಮಕ್ಕಿನಿಂದ ಅವೈಜ್ಞಾನಿಕವಾದ ದುರಸ್ತಿಯಾಗಿ ಈ ರೀತಿಗೆ ಬಂದಿದೆ ಎಂದು ಹಾಗೂ ಈ ಬಗ್ಗೆ ತನಿಖೆಯಾಗಬೇಕೆಂದು ಸಹ ಅವರು ಒತ್ತಾಯಿಸಿದರು. ಕೆರೆ ಕಟ್ಟೆ ಮೇಲೆ ಮರಗಿಡಗಳು ಬೆಳೆದಿರುವುದರಿಂದ ಬೇರುಗಳು ಒಣಗಿ ರಂಧ್ರಗಳು ಏರ್ಪಟ್ಟು ನಂತರ ನೀರು ಜಿನುಗುವುದರಿಂದ ಕಟ್ಟೆ ಒಡೆಯುವ ಸಾಧ್ಯತೆ ಇದ್ದು, ಅಧಿಕಾರಿಗಳು ಕೆರೆಕಟ್ಟೆ ನಿರ್ವಹಣೆಯಲ್ಲಿ ಸಂಪೂರ್ಣ ವಿಫಲರಾಗಿದೆ ಎಂದು ಸಹ ಅವರು ಆರೋಪಿಸಿದರು. ನಂತರ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಆರ್ ಆಂಜನೇಯರೆಡ್ಡಿರವರು ಮಾತನಾಡಿ, 1997ರಲ್ಲಿ ಅವಿಭಜಿತ ಕೋಲಾರ ಜಿಲ್ಲಾಧಿಕಾರಿಗಳಾದ ಸಂಜಯ್ ದಾಸ್ ಗುಪ್ತಾರವರು ಇಸ್ರೋ ವಿಜ್ಞಾನಿಗಳಿಂದ ಜಿಲ್ಲೆಯ ಸುಮಾರು 4000 ಕೆರೆಗಳ ಪುನಶ್ಚೇತನ ಹಾಗೂ ಸಮರ್ಪಕ ನಿರ್ವಹಣೆಗಾಗಿ ಮಾಡಿಸಿದ್ದ ವೈಜ್ಞಾನಿಕ ವರದಿ ಆಧರಿಸಿ ಈ ಕೆರೆಯನ್ನು ಪುನಶ್ಚೇತನಗೊಳಿಸಬೇಕು. ನಮ್ಮ ಗ್ರಾಮೀಣ ಪರಿಸರದಲ್ಲಿರುವ ಕೆರೆ, ಕುಂಟೆ, ಸರ್ಕಾರಿ ಜಮೀನುಗಳು ಹಾಗೂ ಬೆಟ್ಟಗಳು ಯಾವ ರಾಜಕಾರಣಿಗಳು, ಅಧಿಕಾರಿಗಳು ಅಥವಾ ಗುತ್ತಿಗೆದಾರರ ಆಸ್ತಿಯಲ್ಲ, ಅದೆಲ್ಲವೂ ಸಮುದಾಯದ ಆಸ್ತಿಯಾಗಿದ್ದು ಅದನ್ನು ಉಳಿಸುವ ಜವಾಬ್ದಾರಿಯನ್ನು ರೈತರು ತೆಗೆದುಕೊಳ್ಳಬೇಕೆಂದರು.
ಕೆರೆ ವೀಕ್ಷಣೆ ಬಳಿಕ ಎಲ್ಲ ರೈತರು ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಹಾಗೂ ಯುವಶಕ್ತಿ ಸಹಯೋಗದಲ್ಲಿ ಕೆಲ ನಿರ್ಧಾರಗಳನ್ನು ಸಹ ಮಾಡಿದರು. ಆ ನಿರ್ಧಾರಗಳಲ್ಲಿ ಒಂದು, ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಈ ವಿಪತ್ತಿನಿಂದ ನಷ್ಟಕ್ಕೊಳಗಾದ ಎಲ್ಲ ರೈತರ ಬೆಳೆ ಹಾಗೂ ಆಸ್ತಿ ನಷ್ಟಗಳ ಅಧ್ಯಯನ ನಡೆಸಿ ಎಕರೆಗೆ 2 ಲಕ್ಷ ರೂಪಾಯಿಗಳ ಪರಿಹಾರವನ್ನು ನೀಡಬೇಕು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ನಿಟ್ಟಿನಲ್ಲಿ ಕೂಡಲೇ ಕಾರ್ಯಪ್ರವೃತ್ತರಾಗಬೇಕೆಂದು ಒತ್ತಾಯಿಸಿದರು. ಇನ್ನು ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರವು ಅಗ್ರಹಾರ ಕೆರೆಯನ್ನು ವೈಜ್ಞಾನಿಕ ಸಂಸ್ಥೆಗಳಿಂದ ಅಧ್ಯಯನ ಮಾಡಿಸಿ ತಯಾರಿಸಿ ಕಟ್ಟೆಯನ್ನು ವೈಜ್ಞಾನಿಕವಾಗಿ ಸಂಪೂರ್ಣ ಪುನರ್ನಿರ್ಮಿಸುವುದು, ಕೆರೆ ಒತ್ತುವರಿ ತೆರವು, ಕಟ್ಟೆ ನಿರ್ವಹಣೆ, ಕಾವಲು ಹಾಗೂ ಕೆರೆಯ ಸಂಪೂರ್ಣ ಅಭಿವೃದ್ಧಿಗೆ ಶಾಶ್ವತವಾದ ಸಾರ್ವಜನಿಕ ಸಹಭಾಗಿತ್ವಕ್ಕಾಗಿ ಅಚ್ಚುಕಟ್ಟು ಪ್ರದೇಶದ ರೈತರೊಬ್ಬರನ್ನೊಳಗೊಂಡ ಅಗ್ರಹಾರ ಕೆರೆ ಸಂರಕ್ಷಣೆ ಸಮಿತಿ ರಚನೆ ಮಾಡುವುದು, ಆನೆಮಡುಗು ದಡಮಘಟ್ಟ ಮಧ್ಯೆ ಅಗ್ರಹಾರ ಕೆರೆ ಹಾಗೂ ಗೊರ್ಲಗುಮ್ಮನಹಳ್ಳಿ ಕೆರೆ ಕಟ್ಟೆಗಳ ಮೇಲೆ ರಸ್ತೆ ಮಾಡುವುದರಿಂದ ಈ ಹಳ್ಳಿಗಳ ಸಂಪರ್ಕವು ಈಗಿನ 10 ಕಿಲೋಮೀಟರಿಂದ 3 ಕಿಲೋಮೀಟರ್ ಆಗುವುದರಿಂದ ಈ ಭಾಗದ ರೈತರಿಗೆ ತಮ್ಮ ಕೃಷಿ ಉತ್ಪನ್ನಗಳ ಮಾರುಕಟ್ಟೆಗೆ ಸಾಗಿಸುವ ಹಾಗೂ ಇತರೆ ಕೃಷಿ ಅವಲಂಬಿತ ಸಾಗಣೆ ವೆಚ್ಚ ಕಡಿಮೆ ಆಗುವುದು, ಆದ್ದರಿಂದ ಈ ರಸ್ತೆ ಅಭಿವೃದ್ಧಿಪಡಿಸುವುದು ಸೇರಿದಂತೆ ಹಲವು ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಪದಾಧಿಕಾರಿಗಳಾದ ಚಿಂತಾಮಣಿ ತಾಲೂಕಿನ ನಾಗನಹಳ್ಳಿಯ ನಾರಾಯಣಸ್ವಾಮಿ, ಆನೂರು ದೇವರಾಜು, ಅಬ್ಲೂಡು ದೇವರಾಜ್, ಸ್ಥಳೀಯ ಮುಖಂಡರಾದ ಎರಳಿಯ YK Manjunath, ರಾಯಪ್ಪನಹಳ್ಳಿಯ ನಾಗರಾಜ ರೆಡ್ಡಿ, ನಾಜಗಾನಹಳ್ಳಿಯ ನಾರಾಯಣಸ್ವಾಮಿ, ಆನೆಮಡುಗು ಶಿವಣ್ಣ, ಓ ನಾರಾಯಣಸ್ವಾಮಿ, ಮಂಜುನಾಥ್, ಗಂಗಾಧರ್, ತಿಮ್ಮನಾಯಕನಹಳ್ಳಿಯ ಬಚ್ಚಿರೆಡ್ಡಿ, ಕುರುಬರಳ್ಳಿಯ KV Byrareddy, ಗೋಣಿಮರದಳ್ಳಿಯ ಓ ವೆಂಕಟರೆಡ್ಡಿ, ಬೈರೇಗೌಡ, ಕುದುಪುಕುಂಟೆ ಶ್ರೀನಿವಾಸ್, ದಡಮಘಟ್ಟ ಗೋಪಾಲಪ್ಪ, ಚೊಕ್ಕನಹಳ್ಳಿ ರಮೇಶ್, ಬಂದರಘಟ್ಟ ಬೈರಾರೆಡ್ಡಿ, ಕೋನಪ್ಪರೆಡ್ಡಿ ಆಗ ಸ್ಥಳೀಯ ರೈತರು ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು.
ನಿಮ್ಮನ್ನೆಲ್ಲ ಇಲ್ಲಿಗೆ ಕರೆತರುವಂತ ಒಂದು ಕಡೆ ಸೇರಿಸುವಂತ ಕೆಲಸವನ್ನ ವಿಜಯ್ ರೆಡ್ಡಿ ಏನ್ ಮಾಡ್ತಿದ್ರೆ, ಅವರು ಓದ್ಕೊಂಡಿರೋದು ಇಂಜಿನಿಯರಿಂಗ್, ಬಹಳ ಖ್ಯಾತ, ಅವರು ಒಬ್ಬ ಇಂಜಿನಿಯರ್ ಆಗಿದ್ದಾರೆ. ಅವರ ತಂಡದಲ್ಲಿ ಅನೇಕ ಜನ ಇಂಜಿನಿಯರ್ಗಳಿದ್ದಾರೆ. ಆಮೇಲೆ ಯಾವ ಯಾವ ಸ್ವಹಿತಾಸಕ್ತಿನೂ ಇಲ್ಲದೆ ಹಲವಾರು ವರ್ಷಗಳಿಂದ ಈ ಜಿಲ್ಲೆಗಳಿಗಾಗಿ, ಈ ಜಿಲ್ಲೆಗಳ ಯುವಕರಿಗಾಗಿ, ಜಿಲ್ಲೆಗಳವರಿಗೆ ಆರೋಗ್ಯ, ಪರಿಸರ ಸಂರಕ್ಷಣೆ, ಕಾಡು ಬೆಳೆಸುವಂತದ್ದು, ಮತ್ತೆ ಅವ್ರಿಗೆ ಉದ್ಯೋಗ, ಹುಡುಗರಿಗೆ ನಮ್ಮ ಗ್ರಾಮೀಣ ಪ್ರದೇಶ ಓದ್ಕೊಂಡಿರುವಂತವ್ರಿಗೆ ಉದ್ಯೋಗ ಕೊಡಿಸುವಂತದ್ದು, ಬ್ಲಡ್ ಕ್ಯಾಂಪ್, ಹೀಗೆ ಹಲವಾರು ಕೆಲಸಗಳನ್ನ ಅವ್ರು ಮಾಡ್ತಿದ್ದಾರೆ. ಅವರು ಇವತ್ತು ಕೈ ಹಾಕಿರುವಂತದ್ದು ನಿಜವಾಗ್ಲೂ ನಮಗೆ ನಿಮಗೆಲ್ಲರಿಗೂ ಒಂದು ಶಕ್ತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಅವರ ಒಂದು ಇದರಲ್ಲಿ ಏನು ಒಂದು ಯುವಕರ ಒಂದು ಶಕ್ತಿಯಲ್ಲಿ ಮತ್ತು ವೈಜ್ಞಾನಿಕವಾಗಿ ಮುಂದಕ್ಕೆ ತಗೊಂಡು ಹೋಗುವಂತ ಸಂದರ್ಭದಲ್ಲಿ ಇವತ್ತು ನಾವು ನೀವೆಲ್ಲ ಸೇರಿದ್ರೆ ಇವತ್ತು ಏನು ಬೆಳೆ ಸಮೀಪೆ ಏನು ನಾಶ ಆಗಿದೆ, ದಯಮಾಡಿ ಎಲ್ಲರದ್ದು ಒಂದೊಂದು ಪಾಣಿ ಸೇರಿಸಿ ಒಂದು ಅರ್ಜಿ ಬರೀರಿ. ಅದನ್ನ ನಾವು ನಮಗೆ ಇಷ್ಟು ಈಗ 2000 ಎಕರೆಯಲ್ಲಿ ಏನು ಬೆಳೆ ನಷ್ಟ ಆಗಿದೆ, ಈ ನೀರು ಹೋಗ್ಬಿಟ್ಟು ಎಲ್ಲ ಕೊಚ್ಕೊಂಡು ಹೊರಟೋಗಿದೆ, ನಾವು ನೋಡಿದ್ವಿ, ಎಲ್ಲ ಹೃದಯ ಹಿಂಡದಂಗ ಆಗ್ತದೆ. ಅವರೆಲ್ಲರೂ ಸೇರಿ ಒಂದು ಅರ್ಜಿ ಕೊಡೋಣ, ನಮಗೆ ಪ್ರತಿ ಎಕರೆಗೆ 2 ಲಕ್ಷ ದುಡ್ಡು ಕೊಡಿ ನೀವು ಅಂತ ಒಂದು. ಎರಡನೇದು, ಇದನ್ನ ಪುನಶ್ಚೇತನ ಮಾಡುವ ವಿಚಾರದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಅಂತ ಇದೆ. ಅಲ್ಲಿ ಸಾಕಷ್ಟು ಜನ ವಿಜ್ಞಾನಿಗಳು ಅದರಲ್ಲಿ ಇದ್ದಾರೆ.
ಸುತ್ತಮುತ್ತಲು ಗ್ರಾಮಸ್ಥರು ಹಾಗೂ ಹಿರಿಯರು, ಸುಬಣ್ಣವರು ಇರ್ಬೋದು, ವಿಜಯ್ ಕಾಮರೆಡ್ಡಿ, ನಾರಾಯಣಸ್ವಾಮಣ್ಣ ಮತ್ತೆ ವಿನೋದ್ ನಾರಾಯಣಸ್ವಾಮಣ್ಣವರು, ನಮ್ಮ ಹೋರಾಟ ಸಮಿತಿಯ ಆಂಜನೇಯ ರೆಡ್ಡಿ ಮತ್ತೆ ದೇವರಾಜು, ನಾಗೇಂದ್ರ ನಾರಾಯಣಸ್ವಾಮಣ್ಣವರು, ಅಗ್ನೂರು ದೇವರಾಜು ಅವರು, ಗ್ರಾಮ ಪಂಚಾಯತ್ ಸದಸ್ಯರುಗಳು ಮತ್ತೆ ಅದಕ್ಕೆ ಮಹಿಳೆಯರು ಒಬ್ರಿದ್ದಾರೆ.
ಯಾವ ಸ್ಕೂಲ್ ಯಾವ ಸ್ಕೂಲ್ ಇದು? ಯಪ್ಪ, ಯಾವ ಸ್ಕೂಲ್?
ಇದು ನಮಗೆ ಇಲ್ಲಿ ಬಂದ ಮೇಲೆ ಬಹಳ ನೋವಾಗ್ತಾ ಇದೆ. ವಿಜಯ್ ರೆಡ್ಡಿ ಫೋನ್ ಮಾಡಿ ಹೇಳಿದ್ರು, ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಕಳಿಸಿದ್ರು, ಏನೆಲ್ಲ ಲೈಫ್ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ, ಎಲ್ಲ ತಗೊಂಡೋಗಿ ಏನೋ ಮರಳು ಗುಡ್ಡೆಗಳು ಹಾಕಿ ನಿಲ್ಲಿಸ್ಬೋದಾಗಿತ್ತಲ್ಲ ವಿಜಯ್ ಅಂತ ನಾನು ಹೇಳಿದೆ. ವಿಜಯ್ ಅಣ್ಣ ಈಗ ಅಂತ ಪರಿಸ್ಥಿತಿ ಇಲ್ಲ, ಮುಂದಕ್ಕೆ ಹೋಗ್ಬಿಟ್ಟಿದೆ ಅಂದ್ರು. ಖಂಡಿತ ಇದು ಮರಳು ಮೂಟೆಗಳು ಹಾಕಿದ್ರೆ ಆ ಪ್ರೆಷರ್ಗೆ ನಿಲ್ಲುವಂತ ಪರಿಸ್ಥಿತಿ ಇರಲಿಲ್ಲ. ನಾನು ಜಲಸಂವರ್ಧನಾ ಯೋಜನಾ ಸಂಘದಲ್ಲಿ ನಮ್ಮ ಮಳ್ಳೂರು ಕೆರೆಯ ಗೌರವ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಆ ಕೆಲಸ ಮಾಡಿ ಸುಮಾರು ಕೆರೆಗಳು ನಾನು ವೀಕ್ಷಣೆ ಮಾಡಿದ್ದೀನಿ. ರಾಜ್ಯ ಮಟ್ಟದಲ್ಲಿ ನಮ್ಮ ಕೆರೆಗೆ ಪ್ರಶಸ್ತಿ ಬಂತು. ಒಳ್ಳೆ ಉತ್ತಮ ಗುಣಮಟ್ಟದ ಕಾಮಗಾರಿ, ಹಣ ಉಳಿಸಿರೋ ಕೆರೆ ರಾಜ್ಯದಲ್ಲಿ ಅದು ಮಳ್ಳೂರು ಕೆರೆ ಅಂತ ಹೇಳಿ ನಮಗೆ ಒಂದು ಪ್ರಶಸ್ತಿ ಕೊಟ್ಟರು. ಕೆರೆ ಏನಂತಂದ್ರೆ ನಮ್ದು ಸಂಘ ಮಾಡಿ ಅಚ್ಚುಕಟ್ಟು ಪ್ರದೇಶ, ಕಟ್ಟೆ, ಈ ಕಡೆ ಪ್ರಯೋಜನ ಪಡ್ಕೊಳ್ಳೋದು, ನೀರ್ ಬರುವಂತ ಕಾಲುವೆಗಳು, ನೀರ್ ಎಷ್ಟು ಇರ್ತದೆ, ಹೂಳು ಎಷ್ಟು ತೆಗಿಬೇಕು ಅನ್ನೋದೆಲ್ಲ ಬರ್ತದೆ. ಇಲ್ಲಿ ಇವತ್ತು ನೀವು ವಿಜಯ್ ಬಾಬು ರೆಡ್ಡಿ ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ರು, ಏನಂತಂದ್ರೆ ಇಲ್ಲೊಂದು ನಾವು ಸಂಘ ಮಾಡ್ಬೇಕು, ಅದು ಬಹಳ ಒಳ್ಳೆ ಕೆಲಸ. ಇವತ್ತು ಇಲ್ಲಿ ನನ್ನ ಅನಿಸಿಕೆ ಏನಂದ್ರೆ.